ದರ್ಶನ್ ವಿಜಯಲಕ್ಷ್ಮಿ ಅವರು ಥೈಲ್ಯಾಂಡ್ ಟ್ರಿಪ್ನಲ್ಲಿದ್ದರು. ಡೆವಿಲ್ ಶೂಟಿಂಗ್ ಆಗಿ ಥೈಲ್ಯಾಂಡ್ ಟ್ರಿಪ್ನಲ್ಲಿದ್ದರು. ಭೀಮನ ಅಮಾವಾಸ್ಯೆಯ ದಿನ ಹೇಗೆಲ್ಲ ಪೂಜೆ ಮಾಡಿದ್ದಾರೆ, ಏನು ಪೂಜೆ ಮಾಡಿದ್ದಾರೆ ನೋಡೋಣ ಬನ್ನಿ. ದರ್ಶನ್ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಡೆವಿಲ್ ಶೂಟಿಂಗ್ ಆಗಿ ಬ್ಯುಸಿ ಇದ್ದರು. ಪತಿಯ ಜೊತೆಗೆ ಥೈಲ್ಯಾಂಡ್ ಟ್ರಿಪ್ ಹೋಗಿದ್ದರು. ಮಗನ ಜೊತೆ ಹಾಗೂ ಗಂಡನ ಜೊತೆ ಖುಷಿಯಾಗಿ ತುಂಬ ಅನ್ಯೋನ್ಯವಾಗಿದ್ದರು. ವಿಜಯಲಕ್ಷ್ಮಿ ಅವರು ಭೀಮನ ಅಮಾವಾಸ್ಯೆಯ ದಿನ ಏನೇನು ಮಾಡಿದ್ದಾರೆ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರು ದರ್ಶನ್ ರವರನ್ನು ಹೊರದೇಶದಲ್ಲಿ ವಿದೇಶದಲ್ಲಿದ್ದ ಕಾರಣ ಅವರು ಬೆಂಗಳೂರಿನಲ್ಲಿ ಇದ್ದರೆ, ಸ್ವದೇಶದಲ್ಲಿದ್ದರೆ ಅವರು ದೇವಾಲಯಕ್ಕೆ ಹೋಗಿ ಅಚ್ಚುಕಟ್ಟಾಗಿ ನೀಟಾಗಿ ಪೂಜೆ ಮಾಡುತ್ತಿದ್ದರೇನೋ ಗೊತ್ತಿಲ್ಲ. ಹಾಗೆ ವಿದೇಶದಲ್ಲಿದ್ದ ಕಾರಣ ಅವರು ಹೊಸ ಬಟ್ಟೆಯನ್ನು ತೊಟ್ಟು ದರ್ಶನ್ ರವರ ಪಾದಪೂಜೆ ಮಾಡಿ ಕಾಲಿಗೆ ನಮಸ್ಕರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಹಾಗೆ ಇದೇ ರೀತಿ ಯಾವಾಗಲೂ ಅಣ್ಣ ಅತ್ತಿಗೆ ಚೆನ್ನಾಗಿರಬೇಕೆಂದು, ಇವರ ಮೇಲೆ ಯಾರ ಕಣ್ಣು ಬೀಳದಿರಲಿ ಎಂದು ಫ್ಯಾನ್ಗಳು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರು ಅನ್ಯೋನ್ಯವಾಗಿರುವುದನ್ನು ಕಂಡು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಅಣ್ಣ ಅತ್ತಿಗೆ ಹೀಗೆ ಇರಬೇಕು, ಹೀಗೆ ಚೆನ್ನಾಗಿರಲಿ ಎಂದು ಕೂಡ ಎಲ್ಲರೂ ಆಶೀರ್ವಾದ ಮಾಡುತ್ತಿದ್ದಾರೆ. ಇದನ್ನು ಕಂಡ ಪ್ರತಿಯೊಬ್ಬರು ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ಇದನ್ನು ನೋಡಿದ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಅದೆಷ್ಟು ಹೊಟ್ಟೆ ಉರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ದರ್ಶನ್ ರವರ ಡೆವಿಲ್ ಶೂಟಿಂಗ್ ಆರಾಮಾಗಿ ಚೆನ್ನಾಗಿ ನಡೆಯಲಿ ಎಂದು ಎಲ್ಲರ ಆಶಯ ಎಂದು ಹೇಳಬಹುದು.